ಮೊರಾರ್ಜಿ ದೇಸಾಯಿ ಶಾಲೆಗಳು ಖಾಸಗಿ ಶಾಲೆಗಳಿಗೂ ಪೈಪೋಟಿ ನೀಡುವ ಸಾಮರ್ಥ್ಯವನ್ನ ಹೊಂದಿವೆ. ಸಂಸದ ರಾಜಶೇಖರ್ ಪಾಟೀಲ್ ಇಟ್ನಾಳ್ ಅಭಿಮತ. ಮಸ್ಕಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲಾ ಕಟ್ಟಡಗಳು ವಿದ್ಯಾರ್ಥಿಗಳಿಂದಲೇ ಉದ್ಘಾಟಿಸಿ, ನಮ್ಮ ರಾಜ್ಯದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಮೂಲಭೂತ ಸೌಕರ್ಯಗಳಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಖಾಸಗಿ ಶಾಲೆಗಳಿಗೂ ಪೈಪೋಟಿ ನೀಡುವಷ್ಟು ಸಾಮರ್ಥ್ಯವನ್ನ ಹೊಂದಿವೆ ಎಂದು ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಂಸದ ರಾಜಶೇಖರ್ ಪಾಟೀಲ್ ಇಟ್ನಾಳ್ ಮುರಾರ್ಜಿ ಶಾಲೆಗಳ ಗುಣಮಟ್ಟದ ಬಗ್ಗೆ ಹೆಮ್ಮೆಯಿಂದ ಹೇಳಿದರು. ರವಿವಾರ ಬೆಳಗ್ಗೆ ಮಸ್ಕಿಯ ಮುರಾರ್ಜಿ ದೇಸಾಯಿ ವಸತಿ ಶಾಲಾ ಕಟ್ಟಡಗಳು ಮತ್ತು ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿವಿಧ ಕಟ್ಟಡಗಳ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. 2022-23ನೇ ಸಾಲಿನ ಮೆಗಾ ಮ್ಯಾಕ್ರೋ ಎಸ್ಸಿಪಿ, ಟಿಎಸ್ಪಿ ಹಾಗೂ ಸಾಮಾನ್ಯ ಯೋಜನೆಯಡಿ 1 ಕೋಟಿ 14 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕ್ಯಾಶುಟಿಕ್ ನಿರ್ಮಿತಿ ಕೇಂದ್ರ ನಿರ್ಮಿಸಿದ ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ನಿರ್ಮಿಸಲಾಗಿರುವ ತರಗತಿ ಕೊಠಡಿಗಳು, ಶೌಚಾಲಯಗಳು, ಮಹಿಳಾ ವಿಶ್ರಾಂತಿ ಕೊಠಡಿಗಳು ಮತ್ತು ಆಡಿಟೋರಿಯಂ ಹಾಲ್ನ ಕಟ್ಟಡಗಳ ಸಂಕೀರ್ಣವನ್ನ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವ ಕೆ ರಾಜಶೇಖರ್ ಇಟ್ನಾಳ್ ಉದ್ಘಾಟಿಸಿದರು. ಜೊತೆಗೆ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸನಗೌಡ ತುರ್ವಿಹಾಳ, ನೆರೆಯ ತಾಲೂಕು ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಹಂಪನಗೌಡ ಬಾದರ್ಲಿ ಇವರೊಂದಿಗೆ ಮಸ್ಕಿ ಪುರಸಭೆಯ ಅಧ್ಯಕ್ಷರು ಮಲ್ಲಪ್ಪ ಅಂಬಾಡಿ, ತಹಶೀಲ್ದಾರ್ ಡಾಕ್ಟರ್ ಮಲ್ಲಪ್ಪ ಯರಗೋಳ್ ಮಸ್ಕಿಯ ಮೊರಾರ್ಜಿ ದೇಸಾಯಿ ವಸತಿ ಹೆಚ್ಚುವರಿ ನೂತನ ಕಟ್ಟಡಗಳ ಉದ್ಘಾಟನೆ ಶಾಲಾ ವಿದ್ಯಾರ್ಥಿಗಳಿಂದ ಉದ್ಘಾಟಿಸಿ ಸಮಾರಂಭ ಹಾಗೂ ಸಿಬ್ಬಂದಿಗಳ ಗೃಹ ಕಟ್ಟಡ, ರಂಗಮಂದಿರ ನಿರ್ಮಾಣ ಭೂಮಿ ಪೂಜೆ ಹಾಗೂ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡ ಕಾಮಗಾರಿ ಭೂಮಿ ಪೂಜೆ ಮಾಡಿದರು. ಈ ಸಂದರ್ಭದಲ್ಲಿ ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ, ಸಿಂಧನೂರು ಕ್ಷೇತ್ರದ ಶಾಸಕ ಹಂಪನಗೌಡ ಬಾದರ್ಲಿ, ಮಸ್ಕಿ ಪುರಸಭೆ ಅಧ್ಯಕ್ಷ ಮಲ್ಲಯ್ಯ ಅಂಬಾಡಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಹನುಮಂತಪ್ಪ ಮುದ್ದಾಪೂರು, ಮೆಹಬೂಬ್ ಸಾಬ್ ಮುದ್ದಾಪೂರು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ಮುಖಂಡರು, ನಾಗರಿಕರು, ವಿದ್ಯಾರ್ಥಿಗಳು, ಶಿಕ್ಷಕ, ಉಪನ್ಯಾಸಕ ವೃಂದದವರು ಭಾಗವಹಿಸಿ.
ನೆರವೇರಲು.
ವಸತಿ ಶಾಲೆ ಮಸ್ಕಿ ಹೆಚ್ಚುವರಿ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಸಹೋದರರು, ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಸವನಗೌಡಣ್ಣ ತುರುವಾಡವರೇ, ಮತ್ತೋರ್ವ ಹಿರಿಯ ಶಾಸಕರಾದಂಥ ಹಂಪನಗೌಡ ಬಾದರ್ಲಿ ಸರ್ ಅವರೇ, ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಯ್ಯ ಅಂಬಾಡಿರವರೇ, ಸಮಾಜ ಕಲ್ಯಾಣ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ಚಿದಾನಂದ ಅವರೇ, ಯುವರಾಗಿರ್ತಕ್ಕಂಥ ಅಮರೇಶ್ ಅವರೇ, ಮಲ್ಲಯ್ಯ ತಹಸೀಲ್ದಾರ್ ಆಗಿರ್ತಕ್ಕಂಥ ಮಲ್ಲಪ್ಪ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಗಣ್ಯಮಾನ್ಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ಮುದ್ದು ಮಕ್ಕಳೇ, ಇವತ್ತು ಮೊರಾರ್ಜಿ ವಸತಿ ಶಾಲೆಯ ಬೋಧಕರ ಮತ್ತು ಬೋಧಕೇತರ ವಸತಿ ನಿಲಯಗಳ ಉದ್ಘಾಟನೆ. ಇವತ್ತು ಮುರಾರ್ಜಿ ವಸತಿ ಶಾಲೆಗಳು ಬಂದ ಮೇಲೆ ಒಂದು ರಾಜ್ಯದಲ್ಲಿ ವಸತಿ ಶಾಲೆಗಳ ಮುಂಚೆ ಏನು ನವೋದಯ ಶಾಲೆಗಳಿದ್ವು, ಅದೇ ಮಾದರಿಯಲ್ಲಿ ಇವತ್ತು ರಾಜ್ಯದಲ್ಲಿ ಮುರಾರ್ಜಿ ವಸತಿ ಶಾಲೆಗಳನ್ನ ನಿರ್ಮಾಣ ಮಾಡಿ ಇವತ್ತು ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ ಒಳ್ಳೆ ಇವತ್ತು ಕ್ವಾಲಿಟಿ ಎಜುಕೇಶನ್ ಕೊಡೋದ್ರ ಜೊತೆಗೆ ಒಳ್ಳೆ ಇನ್ಫ್ರಾಸ್ಟ್ರಕ್ಚರು, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರ ಮೂಲಕ ಇವತ್ತು ಮುರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಮೂಲಕ ಕೊಡಂತ ಕೆಲಸ ಆಗ್ತಾ ಇದೆ. ಇದು ಭಾರಿ ಶ್ಲಾಘನೀಯ ವಿಷಯ. ಯಾಕಂದ್ರ ನಾವು ನೋಡ್ಬೋದು ಇವತ್ತು ಜಾಗತಿಕವಾಗಿ ಬಹಳ ವೇಗವಾಗಿ ಬೆಳೀತಾ ಇದೆ ಶಿಕ್ಷಣ. ಇವತ್ತು ಪ್ರೈವೇಟ್ ಶಾಲೆಗಳು ಬಹಳಷ್ಟು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಶಿಕ್ಷಣ ಗುಣಮಟ್ಟ ಇರ್ಬೋದು, ಎಲ್ಲವನ್ನು ಕೂಡ ಮೂಲಭೂತ ಸೌಕರ್ಯವನ್ನು ಕೊಡೋದ್ರ ಮೂಲಕ ಇವತ್ತು ಎಲ್ಲ ಆರ್ಥಿಕವಾಗಿ ಮುಂದುವರೆದವ್ರು ಮಾತ್ರ ಪ್ರೈವೇಟ್ ಶಾಲೆಗೆ ಹೋಗಕ್ಕಾಗ್ತದೆ. ಆದ್ರ ನಮ್ಮ ಆರ್ಥಿಕವಾಗಿ ಹಿಂದುಳಿದವರು ಸಹ ಅಂತ ಇವತ್ತು ಶಿಕ್ಷಣ ವ್ಯವಸ್ಥೆ ಇರಬೇಕು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೇಕಂತೇಳಿ ಮುರಾರ್ಜಿ ವಸತಿ ಶಾಲೆಗಳನ್ನು ಮಾಡೋದ್ರ ಮೂಲಕ ಸುಮಾರು ಈಗ ಹೋಬಳಿ ಒಂದು ತೆಗಿಬೇಕನ್ನೋ ವಿಚಾರವನ್ನು ಸರ್ಕಾರ ಮಾಡಿತ್ತು. ಈಗ ಮುರಾರ್ಜಿ ವಸತಿ ಶಾಲೆಗಳು ಇವತ್ತು ಪ್ರೈವೇಟ್ ಸ್ಕೂಲ್ಗಳು ಕೂಡ ಇವತ್ತು ಕಾಂಪಿಟಿಷನ್ ಮಾಡೋ ಲೆವೆಲ್ಗೆ ಬೆಳೆದಿದ್ದಾವೆ. ನಾವು ಮೊನ್ನೆ ನಮ್ಮ ಕುಕ್ನೂರ್ ಮುರಾರ್ಜಿ ವಸತಿ ಶಾಲೆ ಬಗ್ಗೆ ನಾವು ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾ ಕಮಿಷನರ್ ಹತ್ರ ಹೋಗಿದ್ವಿ. ನಮ್ಮ 83ನೇ ಇಸ್ವಿಯಲ್ಲಿ ಸ್ಟಾರ್ಟ್ ಆಗಿದ್ದು ಜವಾಹರ್ ನವೋದಯ ವಿದ್ಯಾಲಯ ಕಟ್ಟಡ ಬಹಳ ಹಳೇದಾಗಿದೆ, ನೀವು 100 ಕೋಟಿ ರೂಪಾಯಿ ಕೊಡ್ಬೇಕಂತ ಹೋಗಿದ್ವಿ. ಅವಾಗ ಅವ್ರು ಹೇಳ್ತಾ ಇದ್ರು ಕಟ್ಟಡ ರಿಪೇರಿ ಕೊಡ್ತೀವಿ, ಆದ್ರೆ ಕಟ್ಟಡ ಹೊಸ ಕಟ್ಟಡ ಕೊಡಕ್ ಅವಕಾಶ ಇಲ್ಲ ಅಂದ್ರೆ. ಅವತ್ ಮಾತಾಡ್ತಾ ಹೇಳಿದ್ವಿ ನಾವು, ಸರ್ ನೀವೀಗ 30 ವರ್ಷದ ಬಿಲ್ಡಿಂಗ್ ಹೇಳ್ತಾ ಇದೀರಿ, ನಮ್ಮ ರಾಜ್ಯದಾಗೆಲ್ಲ ನವೋದಯ ಮಾದರಿ ಅಂತನ ಇವತ್ತು ಮುರಾರ್ಜಿ ಶಾಲೆಗಳನ್ನ ಮಾಡಿದಾರ, ಆದ್ರೆ ಬಿಲ್ಡಿಂಗ್ಗಳು ವ್ಯವಸ್ಥೆಗಳು ಇದಕ್ಕಿಂತ ಬಹಳ ಚೆನ್ನಾಗಿದಾವ. ಮುಂದಿನ ನಿರ್ಮಾಣಗಳಲ್ಲಿ ನೀವು ಬಿಲ್ಡಿಂಗ್ ಹೊಸ ಕಟ್ಲಿಕ್ಕರ ನಮ್ಮ JNVಗಳಿಗೆ ಜವಾಹರ್ ನವೋದಯ ವಿದ್ಯಾಲಯಗಳ ಅಡ್ಮಿಷನ್ ಬರ್ಲಾರ್ದಂಗ ಹಾಕವ ಅಂದ್ರೆ ಅವ್ರ ಕಮಿಷನರ್ ನಾವೇ ಕಟ್ಟಿದ್ರು ಸತ್ಯ ಅಂತ ಕೂಡ ಒಪ್ಕೊಂಡ್ರು. ಅವ್ರು ಹೇಳಿದ್ರು, ಇಲ್ಲ ರಾಜ್ಯದಲ್ಲಿ ನಿಮ್ ರಾಜ್ಯದಲ್ಲಿ ಮುರಾರ್ಜಿ ದೇಸಾಯಿ ಸ್ಕೂಲ್ಗಳು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾವ, ನಾವು ಕೂಡ ಕೇಳಿದ್ವಿ ಅನ್ನೋದು. ಆದ್ರೆ ಅಷ್ಟು ವ್ಯವಸ್ಥಿತವಾಗಿ ಇವತ್ತು ಶಾಲೆಯನ್ನು ಕಟ್ಟೋದ್ರ ಮೂಲಕ ಆರ್ಥಿಕವಾಗಿ ಹಿಂದುಳಿದಂತ ಹುಡುಗರಿಗೆ ಇವತ್ತು ಶಿಕ್ಷಣವನ್ನು ಕೊಡುವಂತ ಕೆಲಸ ಕೂಡ ಆಗ್ತಾ ಇದೆ. ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಬಸವನಗೌಡ ಇವತ್ತು ಶಾಸಕರಾದ್ಮೇಲೆ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ನನಗ ಯಾವಾಗಲೂ ಕೂಡ ಕರೀತಿರ್ತಾರೆ. ನನಗೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಸಂಸದನಾಗಿ ಮಾಡಿದ್ಮೇಲೆ ನಾನು ಮಸ್ಕಿಗೆ ಬಹಳ ಸರಿಗೆ ವಿಸಿಟ್ ಮಾಡಿದ್ದೀನಿ. ಬಂದ ಹೊತ್ತಿನಾಗೆಲ್ಲ ಯಾವ್ದಾರು ಒಂದು ಅಡಿಗೆಲ್ಲ ಇರುತ್ತೆ, ಇಲ್ಲ ಉದ್ಘಾಟನೆ ಇರುತ್ತೆ.
ಬಹಳಷ್ಟು ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಕೂಡ ಇವತ್ತು 371J ಇವತ್ತು ನಮ್ಮ ಹಂಪನಗೌಡ ಸಾಹೇಬರು ಎಲ್ಲ ಮುಖಂಡರ ಇವತ್ತು ಪ್ರಯತ್ನದಿಂದ 371J ಬಂದ್ಮೇಲೆ ಇವತ್ತು ನಮ್ದೇನ್ ರೀಜನಲ್ ಇಂಬ್ಯಾಲೆನ್ಸ್ ಇತ್ತು, ಅದ್ರ ಜೊತೆಗೆ ಇವತ್ತು 371J ಮೂಲಕ ಇವತ್ತು ಸಾಕಷ್ಟು ಅನುದಾನ ಬರೋದ್ರಿಂದ ಶಿಕ್ಷಣದಲ್ಲಿ ಬಹಳಷ್ಟು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಮತ್ತು ಅದ್ರಲ್ಲಿ ರಿಸರ್ವೇಶನ್ ಕೂಡ ಇವತ್ತು ಕಲ್ತಂತ ವಿದ್ಯಾರ್ಥಿಗಳಿಗೆ ಇವತ್ತು MBBS seat ಇರ್ಬೋದು, ಇಂಜಿನಿಯರಿಂಗ್ ಸೀಟ್ ಇರ್ಬೋದು, ಇವತ್ತು ನೌಕರಿ ಇರ್ಬೋದು, ಎಲ್ಲ ಸಿಗಂತ ಕೂಡ ಕೆಲಸ ಕೂಡ ಆಗ್ತಾ ಇದೆ. ಇವತ್ತು ಎಲ್ಲ ಇವತ್ತು ಮುರಾರ್ಜಿ ದೇಸಾಯಿ ಇರ್ಬೋದು, ಎಲ್ಲ ಕ್ಷೇತ್ರದ ಅಭಿವೃದ್ಧಿಗೆ ಇವತ್ತು ಅಣ್ಣರು ಬಹಳಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮುಂದೆ ನಿಮ್ಮ ಆಶೀರ್ವಾದ ಯಾವತ್ತೂ ಕೂಡ ಇವತ್ತು ಅವ್ರ ಮ್ಯಾಗ ಮುಂದೆ ಕೂಡ ಇರ್ಲಿ. ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಗೆ ಈ ಮೊನ್ನೆ ಬಜೆಟ್ ಅಲ್ಲಿ ಕೂಡ 5A kennel ಬಗ್ಗೆ ಬಹಳಷ್ಟು ದಿನದ ಬೇಡಿಕೆ ಆಗಿತ್ತು. ಅದು 5A kennel 1000 ಕೋಟಿ ರೂಪಾಯಿ ಇವತ್ತು ರಿಲೀಸ್ ಮಾಡಿಸೋದ್ರ ಮೂಲಕ ಇವತ್ತು ರೈತರ ಅಭಿವೃದ್ಧಿ ಕೂಡ ಶ್ರಮಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ತಮ್ಮ ಆಶೀರ್ವಾದ ಕೂಡ ಹೀಗೆ ಇರಲಿ, ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯನ್ನು ಕೂಡ ಮಾಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೂ ಕೂಡ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತು ವಿರಾಮ ಹೇಳ್ತೀನಿ. ಜೈ ಹಿಂದ್.
ಸನ್ಮಾನ್ಯ ಶ್ರೀ ಆರ್ ಬಸನಗೌಡ ಸಾಹೇಬ್ರೆ, ಇನ್ನೋರ್ವ ಉದ್ಘಾಟಕರಾಗಿ ಕೊಪ್ಪಳ ಲೋಕಸಭಾ ಸಂಸದರಾದಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಹಿಟ್ನಾಳ್ ಸಾಹೇಬ್ರೆ, ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಹಿರಿಯರು ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಹಂಪನಗೌಡ ಬಾದರ್ಲಿ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳಾದಂಥ ನರಸರೆಡ್ಡಿ ಸರ್ ಅವರೇ, ಮಸ್ಕಿಯ ದಂಡ ಅಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಮಲ್ಲಪ್ಪ ಯರಗೋಳ್ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಎಲ್ಲ ಊರಿನ ಹಿರಿಯರೇ, ಮಾಧ್ಯಮ ಸ್ನೇಹಿತರೆ, ಇವತ್ತು ಸರ್ಕಾರ ಸಾಕಷ್ಟು ಅನುದಾನಗಳನ್ನು ವಸಂತ ಶಾಲೆಗೆ ಕೊಡ್ತಾ ಇದೆ. ನಮ್ಮ ಮಕ್ಕಳು ಯಾಕ ವಿದ್ಯಾಭ್ಯಾಸವನ್ನು ಕಡಿಮೆ ಮಾಡಿಕೊಂತಿದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಕೋಟಿ ಕೋಟಿ ಹಣವನ್ನು ಇವತ್ತು ವಸಂತ ಶಾಲೆಗೆ ಖರ್ಚು ಮಾಡ್ಬೇಕಾದ್ರೆ ಬಡ ಮಕ್ಕಳು ಇರ್ತಾರೆ. ಹಾಗಾಗಿ ಅವರಿಗೆ ಏನಾದರೂ ಒಂದು ಸೌಲಭ್ಯಗಳನ್ನು ಮಾಡ್ಬೇಕಂತೇಳಿ ಇವತ್ತು ಈ ಒಂದು ಕಟ್ಟಡ ಇರ್ಬೋದು, ಈ ಒಂದು ಉದ್ಘಾಟನೆ ಇರ್ಬೋದು ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಮಕ್ಕಳಲ್ಲಿ ಒಂದು ವಿನಂತಿ ಮಾಡಿಕೊಳ್ಳೋದಿಷ್ಟೇ ನಾನು, ನೀವು ವಿದ್ಯಾಭ್ಯಾಸ ಮಾಡಿ ಏನಾದರೂ ಒಂದು ಸಾಧನೆ ಮಾಡಿದಾಗ ಮಾತ್ರ ನಿಮ್ಮ ಬದುಕಿಗೆ ಒಂದು ಅರ್ಥ ಸಿಗ್ತದೆ. ಇಲ್ಲದೆ ಹೋದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಮಕ್ಕಳು ವಿದ್ಯಾವಂತರಾಗ್ರಿ. ಈ ಸರ್ಕಾರ ಸೌಲಭ್ಯಗಳನ್ನು ಇನ್ನೂ ಹೆಚ್ಚಿನ ಅನುದಾನವನ್ನು ನಮ್ಮ ಮೊರಾರ್ಜಿ ದೇಸಾಯಿ ಸ್ಕೂಲ್ಗೆ ಕೊಡಲಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇರೋದಿಲ್ಲ.
ಇವತ್ತು ಮಸ್ಕಿ ಕ್ಷೇತ್ರದ ಶಾಸಕ ಮಿತ್ರರಾದಂಥ ಬಸನಗೌಡರು ಒಬ್ಬ ಒಳ್ಳೆಯ ಕ್ರಿಯಾಶೀಲ ಶಾಸಕ ಅಂದರೆ ತಪ್ಪಾಗಲಿಕ್ಕಿಲ್ಲ. ವಿಶೇಷವಾಗಿ ಮಸ್ಕಿ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ಬಹಳಷ್ಟು ಇಲಾಖೆಗಳಲ್ಲಿ ಸಂಪರ್ಕ ಇಟ್ಕೊಂಡು ಅಭಿವೃದ್ಧಿ ಕೆಲಸಗಳನ್ನು ಮಾಡತಕ್ಕಂಥ ಒಬ್ಬ ಕ್ರಿಯಾಶೀಲ ಶಾಸಕ. ಇವತ್ತು ಅವರ ಶ್ರಮದಿಂದ 4 ಕಾರ್ಯಕ್ರಮಗಳನ್ನು ಇವತ್ತು ಮಸ್ಕಿ ಪಟ್ಟಣದಲ್ಲಿ ಏರ್ಪಡಿಸಿದ್ದಾರೆ. ಈಗಾಗಲೇ ವಸತಿ ಶಾಲೆಗಳ ಬಗ್ಗೆ ನಮ್ಮ ಕೊಪ್ಪಳ ಲೋಕಸಭಾ ಸದಸ್ಯರು ಕೆಲವೊಂದು ವಿಷಯಗಳನ್ನು ಕೂಡ ಈ ಸಭೆಯಲ್ಲಿ ಪ್ರಸ್ತಾಪ ಮಾಡಿ ಹೋಗಿದ್ದಾರೆ. ಇವೆಲ್ಲದಕ್ಕೆ ಮೂಲ ಕಾರಣ ನಮ್ಮ ನೆಚ್ಚಿನ ನಾಯಕರಾದಂಥ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮೂಲ ಪುರುಷರಿದ್ರು. ಅವನು ಇವತ್ತು ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕಾಗುತ್ತೆ. ಅವರು ಹಿಂದಿನ ಅವಧಿಯಲ್ಲಿ ಒಂದು ರಾಜ್ಯದಲ್ಲಿ, ದೇಶದಲ್ಲಿ ಮಹತ್ವವಾದಂಥ ಒಂದು ಕಾನೂನನ್ನು ತಂದರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನತೆಗೆ ತಲಾ ಆದಾಯವನ್ನು ನಿಗದಿಪಡಿಸಿ ಪ್ರತಿ ವರ್ಷ ಆ ಅನುದಾನವನ್ನು ಇಂಥ ಅಭಿವೃದ್ಧಿ ಕೆಲಸಗಳಿಗೆ ಮತ್ತು ಸಮಾಜದ ಪೂರಕವಾಗಿ ಬೇಕಾಗಿರ್ತಕ್ಕಂಥ ಆ ಸಮಾಜದ ಏಳಿಗೆಗಾಗಿ ಖರ್ಚು ಮಾಡಬೇಕು ಎಂಬ ಒಂದು ವಿಚಾರವನ್ನು ಇಟ್ಕೊಂಡು ದೇಶದಲ್ಲೇ ಪ್ರಥಮವಾಗಿ ಒಂದು ಕಾನೂನನ್ನು ತಂದರು. ಆ ಕಾನೂನು ತಂದ ನಂತರ ಒಂದು ವರ್ಷಕ್ಕೆ ನಮ್ಮ ರಾಜ್ಯದಲ್ಲಿ ಇವತ್ತು 37,000 ಕೋಟಿ ಅನುದಾನವನ್ನು ಆ ಎರಡೂ ವರ್ಗಗಳ ಜನತೆಯ ಶ್ರೇಯಸ್ಸು ಮತ್ತು ಅಭಿವೃದ್ಧಿ ಕೆಲಸಗಳಿಗೆ ಖರ್ಚು ಮಾಡತಕ್ಕಂಥ ಕೆಲಸ ನಮ್ಮ ಸರ್ಕಾರ ಇವತ್ತು ರಾಜ್ಯದಲ್ಲಿ ಮಾಡ್ತಾ ಇದೆ.